ನೋಡಿ ವೀಕ್ಷಕರೇ ಇವತ್ತು ನೀವು ನಂಬಿರುವಂತಹವರು ನಿಮ್ಮ ನಂಬಿಕೆಗೆ ದ್ರೋಹ ಬಗೆದು ಒಟ್ಟು ನಿಮ್ಮಿಂದ ಏನಾದರೂ ದೂರ ಆಗಿದ್ದರೆ ಅಥವಾ ಗಂಡ ಹೆಂಡತಿ ನಡುವೆ ವೈಮನಸ್ಯಗಳಾಗಿ ಒಟ್ಟು ಅನುಮಾನಗಳು ಹುಟ್ಟಿ ಸಂಸಾರ ಬೀದಿ ಪಾಲಾಗಿದ್ದರೆ ಒಟ್ಟು ಪ್ರೇಮಿಗಳು ಏನಾದರೂ ಒಟ್ಟು ಇಷ್ಟಪಟ್ಟು ದೂರ ಆಗಿದ್ರೆ ಅಂಥವರನ್ನು ನಾವು ಒಂದು ಸುಲಭವಾದಂತಹ ಒಂದು ವಿಧಾನದಲ್ಲಿ ಒಂದು ವಶೀಕರಣ ಮಾಡುವಂತಹ ಒಂದು ಸುಲಭ ತಂತ್ರವನ್ನು ನಾನು ನಿಮಗೆ ಹೇಳ್ಕೊಡ್ತೀನಿ ವೀಕ್ಷಕರೇ ಇದು ನೀವು ಒಟ್ಟು ಯಾವುದೇ ಒಂದು ವಿಚಾರ ಅಂದ್ರೆ ಕೆಟ್ಟ ವಿಚಾರಕ್ಕೆ ದಯವಿಟ್ಟು ಬಳಸ್ಕೊಳ್ಳಿಕ್ಕೆ ಹೋಗಬೇಡಿ ನೀವು ಅತಿಯಾಗಿ ನಂಬಿರುವಂತಹವರನ್ನು ನಿಮ್ಮ ಕಡೆ ಸೆಳೆಯಲಿಕ್ಕೆ ಇದು ಒಂದು ಉಪಯೋಗಿಕರವಾದಂತಹ ಒಂದು ಮಂತ್ರ ವೀಕ್ಷಕರೇ ನೋಡಿ ಇದನ್ನು ಈ ಒಂದು ಮಂತ್ರವನ್ನು ನೀವು ಬುಧವಾರ ದಿನ ನೀವು ರಾತ್ರಿ ಮಲಗುವುದಕ್ಕಿನ್ನ ಮುನ್ನ ಮಾಡ್ಬೇಕಾಗುತ್ತೆ ಜ್ಞಾಪಕದಲ್ಲಿ ಜ್ಞಾನದಲ್ಲಿ ಇದು ಬುಧವಾರ ರಾತ್ರಿ ನೀವು ಮಲಗುವುದಕ್ಕಿಂತ ಮುಂಚಿತವಾಗಿ ಮಾಡ್ಬೇಕು ಹೇಗೆ ಮಾಡ್ಬೇಕು ಇದರ ನಿಯಮಾವಳಿ ಏನು ಅನ್ನೋಂಥದ್ದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ ನೋಡಿ ಬುಧವಾರದ ದಿನ ನೀವು ರಾತ್ರಿ ಹೊತ್ತು ಒಂದು ಸ್ವಚ್ಛವಾಗಿ ನೀವು ಶುಭ್ರವಾಗಿ ನೀವು ಸ್ನಾನ ಮಾಡ್ಕೊಂಡು ಬನ್ನಿ ವೀಕ್ಷಕರೇ ಆಯ್ತಾ ಸ್ನಾನ ಮಾಡಿದ ನಂತರ ನೀವು ಸ್ವಲ್ಪ ಮಿತ ಭೋಜನ ಅಂದರೆ ಸ್ವಲ್ಪ ಮಿತ ಭೋಜನ ಅಂದರೆ ಮಾಂಸ ಆಹಾರ ಮತ್ತು ಮದ್ಯಪಾನವನ್ನು ನೀವು ಮಾಡಿರಬಾರ್ದು ಇದು ಬಹಳ ಎಚ್ಚರಿಕೆಯ ವಿಷಯ ಮಾಂಸ ಆಹಾರ ಮತ್ತು ಮದ್ಯಪಾನವನ್ನು ದಯವಿಟ್ಟು ಮಾಡಲಿಕ್ಕೆ ಹೋಗಬೇಡಿ ಒಂದು ಸ್ವಲ್ಪ ಮಿತ ಆಹಾರ ಸ್ನಾನ ಮಾಡಿದ ನಂತರ ಸ್ವಲ್ಪ ಮಿತ ಆಹಾರವನ್ನು ತೆಗೆದುಕೊಳ್ಳಿ ಆ ಮಿತ ಆಹಾರ ತೆಗೆದುಕೊಂಡ ನಂತರ ನೀವು ಬನ್ನಿ ನಿಮ್ಮ ಮಲಗುವಂಥ ಸ್ಥಳಕ್ಕೆ ಬನ್ನಿ ನೀವು ಆ ಮಲಗುವಂಥ ಸ್ಥಳದಲ್ಲಿ ನೀವು ಒಂದು ತಪಸ್ಸಿಗೆ ಕೂರುವಂತಹ ಭಂಗಿನಲ್ಲಿ ಕುಳಿತುಕೊಳ್ಳಿ ವೀಕ್ಷಕರೇ ಆಯ್ತಾ ಆ ತಪಸ್ಸಿಗೆ ಕುಳಿತುಕೊಳ್ಳುವಂತಹ ಒಂದು ಬಂಗಿನಲ್ಲಿ ಕುಳಿತುಕೊಂಡು ನಾನು ನಿಮಗೆ ಈಗ ಒಂದು ಮಂತ್ರವನ್ನ ನಾನು ಹೇಳ್ತೀನಿ ನಿಮಗೆ ಆ ಮಂತ್ರವನ್ನ ನೀವು ಯಾರು ನಿಮಗೆ ವಶ ಆಗಬೇಕು ನಿಮ್ಮಿಂದ ಯಾರು ದೂರ ಆಗಿದ್ದಾರೆ ಅಂತಹವರನ್ನ ನೀವು ನಿಮ್ಮ ಮನಸ್ಸಿನಲ್ಲಿ ಧ್ಯಾನಿಸಿ ಅಂದ್ರೆ ಮನಸ್ಸಿನಲ್ಲಿ ನೀವು ಅವರನ್ನು ನೆನೆಸಿಕೊಳ್ಳುತ್ತ ನೀವು ನೋಡಿ ಈ ಮಂತ್ರವನ್ನ ನೀವು ಒಂದು ಹನ್ನೊಂದು ಬಾರಿ ನೀವು ಪಠನೆಯನ್ನು ಆಯ್ತಾ ಹನ್ನೊಂದು ಬಾರಿ ನೀವು ಈ ಮಂತ್ರವನ್ನು ಪಠನೆ ಮಾಡಿದ್ಯಾ ಆದರೆ ನಿಮಗೆ ನೋಡಿ ನೀವು ನಿಮ್ಮಿಂದ ದೂರ ಆಗಿರೋರು ಅವರು ಒಂದು ಹುಚ್ಚರಂತೆ ನಿಮ್ಮ ಹಿಂದೆ ಓಡಿ ಬರ್ತಾರೆ ವೀಕ್ಷಕರೇ ಹಾಗಾದ್ರೆ ಬನ್ನಿ ಯಾವುದು ಆ ಮಂತ್ರ ಹೌದಾ ಯಾವುದು ಆ ಮಂತ್ರ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ ವೀಕ್ಷಕರೇ ನೋಡಿ ದಯವಿಟ್ಟು ಗಮನವಿಟ್ಟು ಕೇಳಿ ಓಂ ಕುರುಂ ಕಾಮದೇವಾಯ ನಮಃ ಓಂ ಕುರುಂ ಕಾಮ ಯಕ್ಷಿಣಿ ನಮಃ ವಶಂ ಪಟ್ ಸ್ವಾಹ ನೋಡಿ ಈ ಮಂತ್ರವನ್ನು ನೀವು ಹನ್ನೊಂದು ಬಾರಿ ನೀವು ನಿಮ್ಮ ಮನಸ್ಸಿನಲ್ಲೇ ನೀವು ಪಠನೆ ಮಾಡಿ ಆ ವ್ಯಕ್ತಿ ಅಂದರೆ ನಿಮ್ಮಿಂದ ದೂರ ಆಗಿರುವಂತಹ ವ್ಯಕ್ತಿಯನ್ನು ನೀವು ನೆನೆಸಿಕೊಳ್ಳುತ್ತಾ ಹನ್ನೊಂದು ಬಾರಿ ಪಠನೆಯನ್ನು ಮಾಡಿ ನೀವು ವೀಕ್ಷಕರೇ ಅವರು ಎಲ್ಲೇ ಇದ್ದರೂ ಯಾವುದೇ ಜಾಗದಲ್ಲಿ ಇದ್ದರೂ ಎಂತಹ ಪರಿಸ್ಥಿತಿಯಲ್ಲೇ ಇದ್ರು ಕೂಡ ಅವರು ನಿಮ್ಮ ಹಿಂದೆ ನಿಮ್ಮ ಬೆನ್ನ ಹಿಂದೆ ಅವರು ಹುಚ್ಚರಂತೆ ಓಡಿ ಬರ್ತಾರೆ ವೀಕ್ಷಕರೇ ಹಾಗಾದರೆ ಬನ್ನಿ ನಾನು ಇನ್ನೊಮ್ಮೆ ನಿಮಗೆ ಆ ಮಂತ್ರವನ್ನು ನಾನು ನಿಮಗೆ ಹೇಳ್ತೀನಿ ದಯವಿಟ್ಟು ಕೇಳಿ ಗಮನವಿಟ್ಟು ಓಂ ಕುರುಂ ಕಾಮದೇವಾಯ ನಮಃ ಓಂ ಕುರುಂ ಕಾಮ ಯಕ್ಷಿಣಿ ನಮಃ ವಶಂ ಪಟ್ ಸ್ವಾಹ ಈ ಸುಲಭವಾದ ಮಂತ್ರವನ್ನು ನೀವು ನಿಮ್ಮ ಮನೆಯಲ್ಲೇ ಕುಳಿತು ಮಾಡಿ ವೀಕ್ಷಕರೇ ನಿಮ್ಮಿಂದ ದೂರ ಆಗಿರೋರು ನಾನು ನೀವು ಹತ್ತಿರಕ್ಕೆ ನೀವು ಸೆಳ್ಕೊಬೋದು ದಯವಿಟ್ಟು ಕೆಟ್ಟ ಉದ್ದೇಶಕ್ಕೆ ಬಳಸ್ಕೊಳ್ಳಿಕ್ಕೆ ಹೋಗಬೇಡಿ ಇದನ್ನು ನೀವು ಅತಿಯಾಗಿ ನಂಬಿರೋಂಥವರು ನಿಮ್ಮ ಹತ್ರ ಬರೋದಕ್ಕೆ ಮಾತ್ರ ಇದನ್ನು ಉಪಯೋಗ ಮಾಡಿ ವೀಕ್ಷಕರೆ ನೀವು ಇನ್ನೂ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ